Shreevari kannada vykarana ಚಾನಲ್ಗೆ ಸ್ವಾಗತ. ನಾಲ್ಕನೇ ತರಗತಿ ಸವಿ ಕನ್ನಡದ ಪಾಠ 12, ಪ್ರವಾಸ ಹೋಗೋಣ. Let's go on a trip. ಬೇಗೂರಿನ ಪ್ರಾಥಮಿಕ ಶಾಲೆಯ ಮಕ್ಕಳನ್ನು ಶಿಕ್ಷಕರು ಪ್ರವಾಸಕ್ಕೆ ಕರೆದುಕೊಂಡು ಹೋಗಲು ತೀರ್ಮಾನಿಸಿದರು. ಬೇಗೂರಿನ ಶಾಲೆಯ ಮಕ್ಕಳನ್ನು ಶಿಕ್ಷಕರು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ? ಟ್ರಿಪ್ಪಿಗೆ, ಪ್ರವಾಸಕ್ಕೆ ಕರ್ಕೊಂಡು ಹೋಗ್ತಾಯಿದ್ರು. The teacher decided to take the childrens of Begur primary school on a trip. ಮಕ್ಕಳ ಇಚ್ಛೆಯಂತೆ ರೈಲಿನಲ್ಲಿ ಶ್ರವಣಬೆಳಗೊಳಕ್ಕೆ ಪ್ರವಾಸ ಹೊರಡಲು ಸಿದ್ಧರಾಗಿ ರೈಲು ನಿಲ್ದಾಣದ ಹತ್ತಿರ ಬಂದರು. ಓಕೆನಾ? ಯಾವುದೋ ಒಂದು ರೈಲಿನಲ್ಲಿ ಶ್ರವಣಬೆಳಗೊಳಕ್ಕೆ ಪ್ರವಾಸಕ್ಕೆ ಹೋಗ್ತಾಯಿದ್ರು. ಓಕೆನಾ? According to the wishes of the children, they came near the railway station, ready to leave the trip to Shravanabelagola. ಶಿಕ್ಷಕರು, ಟೀಚರ್, ಮಕ್ಕಳೇ, ಚಿಲ್ಡ್ರನ್ಸ್, ಇಬ್ಬಿಬ್ಬರಂತೆ ಕೈ ಹಿಡಿದು ನನ್ನ ಹಿಂದೆ ಸಾಲಾಗಿ ಬನ್ನಿ. ಟೀಚರ್ ಹೇಳ್ತಾ ಇದ್ದಾರೆ, ಇಬ್ಬಿಬ್ಬರು ಕೈ ಹಿಡ್ಕೊಂಡು ನನ್ನ ಹಿಂದೆ ಬನ್ನಿ. Join hands and line up behind me ಅಂತ ಹೇಳ್ತಾ ಇದ್ದಾರೆ. ಈಗ ರೈಲು ನಿಲ್ದಾಣದ ಒಳಗೆ ಹೋಗೋಣ ನಾವು. Let's go inside the railway station. Shalini, ಗುರುಗಳೇ ಇದೇನು? ಶಾಲಿನಿ ಕೇಳ್ತಾ ಇದ್ದಾರೆ, ಟೀಚರ್ what is this? ಇಷ್ಟುದ್ದದ ಜನರ ಸಾಲು ಇದೆ. There is a long line of people. ಶಿಕ್ಷಕರು, ಟೀಚರ್, ಇದು ಟಿಕೆಟ್ ತೆಗೆದುಕೊಳ್ಳಲು ನಿಂತಿರುವ ಸಾಲು. That's a queue of people standing to collect the ticket. ನಾನು ಸಹ ನಿಮ್ಮೆಲ್ಲರಿಗೂ ಟಿಕೆಟ್ ತೆಗೆದುಕೊಳ್ಳಲು ಹೋಗುತ್ತೇನೆ. I am also going to take tickets for all of you. Thomas, ಗುರುಗಳೇ, ಟೀಚರ್, ಇವರೆಲ್ಲರೂ ನಮ್ಮಂತೆಯೇ ಪ್ರವಾಸಕ್ಕೆ ಹೊರಟಿರುವವರೇ? ಇವರು ಸಹ ನಮ್ಮ ಥರ ಟ್ರಿಪ್ಗೆ ಹೋಗ್ತಾ ಇದ್ದಾರಾ ಅಂತ ಕೇಳ್ತಾ ಇದ್ದಾರೆ. ಯಾರು? ಥಾಮಸ್. ಶಿಕ್ಷಕರು, ಟೀಚರ್, ಅವರೆಲ್ಲ ಬೇರೆ ಬೇರೆ ಸ್ಥಳಗಳಿಗೆ ಹೋಗಲು ಟಿಕೆಟ್ ತೆಗೆದುಕೊಳ್ಳಲು ನಿಂತಿದ್ದಾರೆ. ಅವರೆಲ್ಲ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿ ಅವರು ಟಿಕೆಟನ್ನು ತಗೊಳ್ಳೋಕ್ಕೆ ನಿಂತಿದ್ದಾರೆ ಅಂತ ಟೀಚರ್ ಹೇಳ್ತಾ ಇದ್ದಾರೆ. They are all standing to take tickets to go to different places. Kaustubha, ಎಲ್ಲರಿಗೂ ಒಂದೇ ಕಡೆ ಟೀಚರ್ ಹೇಗೆ ಕೊಡ್ತಾರೆ? ಎಲ್ಲರಿಗೆ ಒಂದೇ ಕಡೆ ಯಾವ ರೀತಿಯಾಗಿ ಟಿಕೆಟನ್ನು ಕೊಡ್ತಾರೆ ಟೀಚರ್ ಅಂತ ಕೇಳ್ತಾ ಇದ್ದಾರೆ. How do you give everyone a single line? Single ಲೈನಲ್ಲಿ ಟಿಕೆಟ್ ಹೇಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂತ. ಶಿಕ್ಷಕರು, ಅಲ್ಲಿ ನೋಡಿ, ಲುಕ್ there. Ticket ಕೌಂಟರಿನಲ್ಲಿ ಕುಳಿತಿರುವವರು ಕಂಪ್ಯೂಟರ್ ಮೂಲಕ ಕೇಳಿದ ಸ್ಥಳಗಳಿಗೆ ಟಿಕೆಟ್ ನೀಡುತ್ತಿದ್ದಾರೆ. ಅಲ್ಲಿ ಕೂತಿದ್ದಾರಲ್ವ ಅವರು ಕಂಪ್ಯೂಟರ್ನ ಮೂಲಕವೂ ಸಹ ಅವ್ರಿಗೆ ಟಿಕೆಟನ್ನು ಮಾಡಿಕೊಡ್ತಾರೆ. The person sitting at the ticket counter is giving tickets to the places as for by the computer.
ಶಿಕ್ಷಕರು: ಇಲ್ಲ ಇಲ್ಲ. ಸರಿ. ಅಬ್ದುಲ್: ಎಲ್ಲರೂ ಒಂದೇ ಕಡೆಯೇ ರೈಲು ಹತ್ತಬೇಕೇ ಗುರುಗಳು? ಅಬ್ದುಲ್ ಕೇಳ್ತಾ ಇದ್ದಾನೆ, ಎಲ್ಲ ಒಂದೇ ಕಡೆ ರೈಲು ಹತ್ತಬೇಕಾ? Do we all have to board the train at the same place? ಶಿಕ್ಷಕರು: ಇಲ್ಲ ಇಲ್ಲ, ನೋ ನೋ. ಬೇರೆ ಬೇರೆ ರೈಲುಗಳಿಗೆ ನಿಗದಿತ ಪ್ಲಾಟ್ಫಾರ್ಮ್ಗಳಿರುತ್ತವೆ. ಬೇರೆ ಬೇರೆ ಪ್ಲೇಸ್ಗಳಿಗೆ ಬೇರೆ ಬೇರೆಯಾದ ಒಂದು ಪ್ಲಾಟ್ಫಾರ್ಮು ಇರುತ್ತೆ. ನೀವು ಎಲ್ಲಿಗೆ ಹೋಗಬೇಕು, ಇವಾಗ ಬಸ್ಸಿಗೆ ನಾವು ಹೇಗೆ ಹತ್ತುತ್ತೀವಲ್ವ, ಅದೇ ರೀತಿಯಾಗಿ ಟ್ರೈನ್ಗೂ ಸಹ ಅದೇ ಪ್ಲೇಸ್ಗೆ ಹೋಗೋ ನೇಮ್ಸನ್ನು ಬರೆದಿರ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ರೈಲುಗಳು ಬಂದು ನಿಲ್ಲುತ್ತವೆ. Train stop there. Where you want to go, there rail will be stop. ಮಕ್ಕಳು: ಗುರುಗಳೇ, ಪ್ಲಾಟ್ಫಾರ್ಮ್ ಅಂದರೇನು? Teacher, what is the meaning of platform? ಶಿಕ್ಷಕರು: ರೈಲು ಬಂದು ನಿಲ್ಲಲು ಮತ್ತು ಹೊರಡಲು ನಿಗದಿಪಡಿಸಿರುವ ಸ್ಥಳವನ್ನು ಪ್ಲಾಟ್ಫಾರ್ಮ್ ಎನ್ನುತ್ತೇವೆ. ರೈಲು ಬಂದು ಮತ್ತು ಹೊರಡೋ ಪ್ಲೇಸ್ಗೆ ನಾವು ಪ್ಲಾಟ್ಫಾರ್ಮ್ ಅಂತ ಕರಿತೀವಿ. The place where the train stops and that will call platforms. Shalini: ಯಾವ ರೈಲು ಯಾವ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ? ಯಾವ ರೈಲು ಯಾವ ಪ್ಲಾಟ್ಫಾರ್ಮಲ್ಲಿ ನಿಲ್ಲುತ್ತೆ? How to know which train stops at which platform? ಶಿಕ್ಷಕರು, ಟೀಚರ್: ರೈಲು ಬರುವ ಮೊದಲು ಧ್ವನಿವರ್ಧಕದಲ್ಲಿ ಯಾವ ರೈಲು ಯಾವ ಪ್ಲಾಟ್ಫಾರ್ಮ್ನಲ್ಲಿ ನಿಲ್ಲುತ್ತದೆ ಎಂಬುದನ್ನು ಬಿತ್ತರಿಸಿರುತ್ತಾರೆ. ರೈಲು ಬರೋಕ್ಕಿಂತ ಮುಂಚೆ ಏನು ಮಾಡ್ತಾರೆ ಅವರು? ಲೌಡ್ ಸ್ಪೀಕರಲ್ಲಿ ಯಾವ ಸ್ಥಳದಲ್ಲಿ ರೈಲು ಬರ್ತಾ ಇದೆ, ಯಾವ ಪ್ಲೇಸ್ಗೆ ಹೋಗುತ್ತೆ ಅಂತ ಅವರು ಅನೌನ್ಸ್ ಮಾಡ್ತಾರೆ ಅಂತ ಟೀಚರ್ ಹೇಳ್ತಾ ಇದ್ದಾರೆ. ಜೊತೆಗೆ ಹೊರಗಡೆ ಇರುವ ಸೂಚನಾ ಫಲಕದಲ್ಲಿ ನಮೂದಿಸಿರುತ್ತಾರೆ. ಆಚೆ ಕಡೆ ಇರೋ ಇನ್ಸ್ಟ್ರಕ್ಷನ್ ಬೋರ್ಡ್ ಅಥವಾ ನೋಟಿಸ್ ಬೋರ್ಡಲ್ಲಿ ಸಹ ಹಾಕಿರ್ತಾರೆ. ಮುಖ್ಯ ಶಿಕ್ಷಕರು, ಹೆಡ್ ಮಾಸ್ಟರ್: ಎಲ್ಲರೂ ನಾಲ್ಕನೇ ಪ್ಲಾಟ್ಫಾರ್ಮ್ಗೆ ನಡೆಯಿರಿ. Everyone walk to the fourth platform. ಅಲ್ಲಿಂದ ನಮ್ಮ ರೈಲು ಹೊರಡುತ್ತದೆ. Our train will depart from there. ಅಲ್ಲಿಂದ ನಮ್ಮ ಟ್ರೈನ್ ಹೋಗುತ್ತೆ. ಶಿಕ್ಷಕರು: ಇಲ್ಲಿ ನೋಡಿ, Look here. ಅನುಕೂಲಕ್ಕಾಗಿ ವಿಶ್ರಾಂತಿ ಕೊಠಡಿ, to rest room, luggage room, ಶೌಚಾಲಯ, ಟಾಯ್ಲೆಟ್, ಕುಡಿಯುವ ನೀರು, ಡ್ರಿಂಕಿಂಗ್ ವಾಟರ್, ಹೋಟೆಲ್ ಇತ್ಯಾದಿ ವ್ಯವಸ್ಥೆ ಇವೆ. ಬೇಗಂ: ಗುರುಗಳೇ, ಈ ರೀತಿ ಕಬ್ಬಿಣದ ಕಂಬಿಗಳನ್ನು ಒಂದರ ಪಕ್ಕಕ್ಕೆ ಒಂದರಂತೆ ಏಕೆ ಜೋಡಿಸಿದ್ದಾರೆ? ಕಂಬಿನ ಒಂದರ ಪಕ್ಕ ಒಂದು ಯಾಕೆ ಜೋಡಿಸಿದ್ದಾರೆ ಶಿಕ್ಷಕರೇ ಅಂತ ಕೇಳ್ತಾ ಇದ್ದಾರೆ. Why are the iron bars or tracks arranged next to the each other like this ಅಂತ ಕೇಳ್ತಾ ಇದ್ದಾರೆ. ಯಾರು? ಬೇಗಂ.